Hi hello friends, welcome to Shree Kannada cooking channel. ಇವತ್ತು ನಾನು ಒಂದು ನಾಲ್ಕೇ ನಾಲ್ಕು ಮೊಟ್ಟೆನ ಉಪಯೋಗಿಸ್ಕೊಂಡು ಒಂದು ಬಟ್ಲು ಮೊಳಕೆ ಕಾಳಿಂದ ಮನೇಲಿ ಎಲ್ಲರಿಗೂ ಆಗುವಷ್ಟು ಮೊಳಕೆ ಕಾಳಿನ ಮೊಟ್ಟೆ ಪಲ್ಯನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ತುಂಬಾ ರುಚಿಯಾಗಿರುತ್ತೆ ಹಾಗೂ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಮೊದಲಿಗೆ ಯಾರೆಲ್ಲ ನಮ್ಮ Shree Kannada cooking ಚಾನಲ್ನ ಇನ್ನೂ ಲೈಕ್ ಮಾಡಿಲ್ವೋ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತಾ ಈ ಪಲ್ಯನ ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲೊಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ತುಂಬ ಚೆನ್ನಾಗಿ ಕಾದ ನಂತರ ಅದಕ್ಕೆ ಒಂದು ನಾಲ್ಕರಿಂದ ಐದು ಮೀಡಿಯಮ್ ಸೈಜ್ ಈರುಳ್ಳಿನ ಈ ರೀತಿ ದಪ್ಪ ದಪ್ಪ ಹೋಳುಗಳಾಗಿ ಮಾಡಿಕೊಂಡು ಅದನ್ನು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಎಣ್ಣೆಲಿ ಲೋ ಫ್ಲೇಮಲ್ಲಿ ಕೆಂಪು ಆಗೋ ತ ಕೆಂಪು ಬಣ್ಣ ಬರೋ ತನಕನೂ ಚೆನ್ನಾಗಿ ಕೈ ಬಿಡದೆ ಇರೋ ಥರ ಹುರಿಬೇಕು. ಇದು ಈರುಳ್ಳಿ ಎಷ್ಟು ರೋಸ್ಟ್ ಆಗುತ್ತೋ ಅಷ್ಟು ಮೊಟ್ಟೆ ಪಲ್ಯ ತುಂಬಾ ರುಚಿಯಾಗಿರುತ್ತೆ. ಈಗ ನೋಡ್ತಿರ್ಬೋದು ಈ ರೀತಿ ಕೆಂಪುಗಾಗಬೇಕು. ಇಲ್ಲಿ ಒಂದು ಬಟ್ಲು ನಾನು ಹುರುಳಿಕಾಳನ್ನು ಮೊಳಕೆ ಕಟ್ಟಿದ್ದೀ ಕಟ್ಟಿರೋದನ್ನು ಹಾಕ್ತಾಯಿದ್ದೀನಿ. ಇದ್ರ ಬದಲಾಗಿ ಬೇರೆ ಬೇರೆ ಕಾಳನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಹಸಿರು ಕಾಳು, ಕಡಲೆಕಾಳು, ಈ ರೀತಿ ಯಾವ ಕಾಳು ಬೇಕಾದರೂ ಹಾಕ್ಕೋಬೋದು. ಸೊ ಈ ಕಾಳು ಬೇಯುವಷ್ಟು ಮಾತ್ರ ನಾವಿಲ್ಲಿ ನೀರನ್ನು ಹಾಕೋಬೇಕು. ಮೊಟ್ಟೆ ಪಲ್ಯಕ್ಕೆ ನೀರು ಜಾಸ್ತಿ ಹಾಕೋ ಹಾಗೆ ಇಲ್ಲ. ಸೊ ಹಾಗಾಗಿ ಕಾಳು ಬೇಯುವಷ್ಟು ಮಾತ್ರ ನೀರನ್ನು ಹಾಕಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಲಿಡ್ನ ಕ್ಲೋಸ್ ಮಾಡಿ ನಾವಿಲ್ಲಿ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಬೇಯಲಿಕ್ಕೆ ಬಿಡ್ಬೋದು ಬಿಡಬೇಕು. ಕಾಳು ಬೇಯೋದು ಸ್ವಲ್ಪ ನಿಧಾನ ಆಗುತ್ತೆ. ಸೊ ಹಾಗಾಗಿ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ನೋಡ್ತಿರ್ಬೋದು ಒಂದು ಐದು ನಿಮಿಷ ಆದ ತಕ್ಷಣ ಇಲ್ಲಿ ಕಾಳು ಚೆನ್ನಾಗಿ ಬೆಂದಿದೆ, ಹಾಗೆ ನೀರೆಲ್ಲ ಡ್ರೈ ಆಗಿದೆ, ಎಣ್ಣೆ ಮಾತ್ರ ಇದೆ ಈ ಕಾಳಲ್ಲಿ. ಸೊ ನಾನು ಈಗ ಇದಕ್ಕೆ ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ನೀವು ಖಾರಕ್ಕೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ ಪುಡಿ, ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ. ಇಷ್ಟನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮನೇಲಿ ಮಕ್ಕಳು ದೊಡ್ಡವರು ಎಲ್ಲರೂ ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. ಕೆಲವ್ರ ಮನೇಲಿ ಮಕ್ಕಳುಗಳು ಈ ಕಾಳನ್ನೆಲ್ಲ ತಿನ್ನೋದಿಲ್ಲ, ಹಾಗೆ ಇದನ್ನು ತರಕಾರಿಲೂ ಕೂಡ ಮಾಡ್ಕೋಬೋದು. ಸೊ ನಾವು ಈ ಥರ ಮಾಡಿ ಮೊಟ್ಟೆನ ಹಾಕಿ ಕೊಡೋದ್ರಿಂದ ಮಕ್ಕಳೆಲ್ಲ ಇಷ್ಟಪಟ್ಕೊಂಡು ತಿಂತಾರೆ. ಇಲ್ಲಿ ನಾನು ಒಂದು ನಾಲ್ಕು ಮೊಟ್ಟೆಗಳನ್ನು, ನಾಲ್ಕರಿಂದ ಐದು ಮೊಟ್ಟೆಗಳನ್ನು ನಾನಿಲ್ಲಿ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ.
ನೀವು ಚೆನ್ನಾಗಿ ಒಡೆಯುವಂಥವರು ಮೊಟ್ಟೆನ ಹೀಗೆ ಡೈರೆಕ್ಟಾಗಿ ಒಡ್ಕೊಂಡು ಹಾಕೋಬೋದು, ಇಲ್ಲಾಂದರೆ ಒಂದು ಲೋಟಕ್ಕೆ ಒಡೆದು ಮೊಟ್ಟೆನ ಹಾಕ್ಕೊಂಡು ಕೂಡ ಹಾಕೋಬೋದು. ಈ ಮೊಟ್ಟೆನೂ ಕೂಡ ತುಂಬ ಕ್ಯಾಲ್ಶಿಯಮ್ ಇರುತ್ತೆ, ಹಾಗೆ ಕಾಳಲ್ಲೂ ಕೂಡ ತುಂಬ ಪ್ರೋಟೀನ್ ಕ್ಯಾಲ್ಶಿಯಮ್ಸ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ಈ ರೀತಿ ಮಾಡಿಕೊಟ್ರೆ ಪದಾರ್ಥಗಳನ್ನು ಎಲ್ಲರೂ ಮನೆಯವರೆಲ್ಲ ಇಷ್ಟಪಟ್ಕೊಂಡು ತಿನ್ಬೋದು, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆದಷ್ಟು ಕಡಿಮೆ ಉರಿಲಿ ಇಟ್ಕೊಂಡು ಇದನ್ನು ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲ ಈರುಳ್ಳಿ ಹಾಗೆ ಮೊಟ್ಟೆ, ಮೊಳಕೆ ಕಾಳು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಿಂಗೆ ಮಿಕ್ಸ್ ಆದ ನಂತರ ಒಂದು ಐದರಿಂದ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಇಷ್ಟು ಬೇಗ ಮನೇಲಿ ಮೊಟ್ಟೆ ಪಲ್ಯ ರೆಡಿಯಾಗೋಯಿತು. ಇದು ತಿಳಿ ಸಾಂಬಾರು ಜೊತೆ ನೆಂಚ್ಕೊಳ್ಳೋದಕ್ಕೆ ಮನೇಲಿ, ಹಾಗೆ ರೊಟ್ಟಿ ಚಪಾತಿಗೂ ಕೂಡ ನೆಂಚ್ಕೊಂಡು ತಿನ್ಬೋದು. ಆರೋಗ್ಯಕರವಾದಂಥ ಮೊಳಕೆ ಕಾಳಿನ ಮೊಟ್ಟೆ ಪಲ್ಯ ಒಂದು ಐದೇ ಐದು ನಿಮಿಷಕ್ಕೆ ರೆಡಿಯಾಗೋಯಿತು. ಹಾಗೆ ಒಂದು ನಾಲ್ಕೇ ನಾಲ್ಕು ಮೊಟ್ಟೆಯಿಂದ ಮನೆಯವ್ರಿಗೆಲ್ಲರಿಗೂ ಆಗುವಷ್ಟು ಜಾಸ್ತಿ ಮೊಟ್ಟೆ ಪಲ್ಯ ಆಗುತ್ತೆ. ಸೊ ಒಂದು ಸ್ವಲ್ಪ ಜಾಸ್ತಿ ಮೊಟ್ಟೆ ಇಲ್ಲದಿದ್ದಾಗೆಲ್ಲ ಈ ರೀತಿ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ನಮ್ಮ Shree Kannada cooking ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಟ್ಟ ಪಕ್ಕದಲ್ಲೇ ಇರುವ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋ ಜೊತೆ ಮತ್ತೆ ಭೇಟಿಯಾಗೋಣ. Bye bye friends.